karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ. ಕೆಆರ್ಪೇಟೆ ಪಟ್ಟಣದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಮತ್ತು ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಭಾರತ ಸರ್ಕಾರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರ ಅರವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪಟ್ಟಣದ ದುಂಡಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು.
ನಮ್ಮ ಇವತ್ತು ಕುಮಾರಣ್ಣ ಹುಟ್ಟದಬ್ಬ. ಹುಟ್ಟುಹಬ್ಬ ಅಂದ್ರೆ ಏನಂದ್ರೆ ನಮ್ಗೆ ನಿನ್ನೆಯಿಂದನೂ ಒಂಥರ ಹಬ್ಬ. ನನ್ನ ನನ್ ನನ್ಗೆ ನಮ್ಮ ಕಾರ್ಯಕರ್ತರಿಗೆ ನಮ್ಮವ್ರಿಗೆ ಅನಿಸ್ತು. ಇವತ್ತು ಬೆಳಿಗ್ಗೆನೆ ಎದ್ದು ಆರು ಗಂಟೆಗೆನೆ ಅವ್ರು ಏಳು ಗಂಟೆ ಬರ್ತಾರೆ ಅಂತೇಳಿ ಆರು ಗಂಟೆ ಏಳು ಗಂಟೆ ಸಿದ್ಧವಾಗಿ ಎಲ್ಲರೂ ಪಟ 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 ಸೇರ್ಕೊಂಡು ಎಂಟು ಗಂಟೆಗೆ ಬರ್ತಾರೆ ಅಂತ ಆ ಹುಟ್ಟುಹಬ್ಬಕ್ಕೆ ನಾವೆಲ್ಲ ತುಂಬಾ ಪ್ರೀತಿಯಿಂದ ಹೋಗಿ ಹಾರೈಸು. ಇವತ್ತೇನಂದ್ರೆ ಈ ಮಂಡ್ಯ ಗಡಿ ಏನ್ ಸ್ಟಾರ್ಟ್ ಆಯ್ತು ಅಲ್ಲಿಂದ ಇಲ್ಲಿವರೆಗೂ ಎಂಡವರೆಗೂ ಮೈಸೂರಿಗಂಟು ಅವ್ರನ್ನ ವೈಭವಿಸ್ತಾ ಇರೋದು ನೋಡಿದ್ರೆ ಅವ್ರನ್ನ ದೇವ್ರು ಅನ್ಕೋಬೇಕು. ದೇವ್ರು ದೇವರಲ್ಲ ದೇವ್ರೇ ದೇವ್ರು ಅನ್ಕೋಬೇಕಲ್ಲ, ದೇವ್ರು ಅನ್ಕೋಬೇಕು. ಆತರ ಅಂತ ಮನುಷ್ಯನಿಗೆ ದೇವರು ಆರೋಗ್ಯ ಆಯುಷ್ ಕೊಡ್ಲಿ ಇನ್ನೂ ಜಾಸ್ತಿ ಅಂತ ಹೇಳ ಹೇಳ್ತಾ, ಜೊತೆಗೆ ಅವರು ಇನ್ನೂ ಮುಂದೆ ಸರಿ ಒಂದಲ್ಲ ಎರಡು ಸರಿ ಮುಖ್ಯಮಂತ್ರಿ ಆಗ್ಲಿ ಅಂತ ಹಾರೈಸ್ತಾ, ಅದ್ರ ಜೊತೆಗೆ ಆ ಕುಟುಂಬದವರ ನಮ್ಮ ನಿಖಿಲಣ್ಣ, ನಿಖಿಲಣ್ಣ ನಮ್ಗೆ ಚಿನ್ನ. ದೇವೇಗೌಡ ಅಪ್ಪಾಜಿ ಅಂದ್ರೆ ದೇವರು, ಮನೆ ನಮ್ಗೆ ಮನೆ ದೇವರು ಇದ್ದಂಗೆ ದೇವ್ರ ತರ. ಅವ್ರಿಗೂ ಕೂಡ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ, ಅವ್ರಿಗೂ ಇನ್ನೂ ಆರೋಗ್ಯ ಆಯುಸ್ ಕೊಡ್ಲಿ, ನಿಖಿಲಣ್ಣಗೂ ಆರೋಗ್ಯ ಆಯುಸ್ ಕೊಡ್ಲಿ.
ಪಕ್ಷದ ಎಲ್ಲಾ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳು ಸೇರಿ ಇವತ್ತು ಬಾಬುರಾಯನ್ ಕೊಪ್ಪಲತ್ರ ಮಾನ್ಯ ಕುಮಾರಣ್ಣವ್ರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿ, ಆ ನಂತರ ನಾವೆಲ್ಲ ಇಲ್ಲಿ ಒಗ್ಗಟ್ಟಾಗಿ ಬಂದು ಆಧುನಿಕ ಸ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲವನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮನ ಬಹಳ ವಿಶ್ ಪ್ರೀತಿ ಮತ್ತು ವಿಶ್ವಾಸದಿಂದ ಮಾಡಿದೋ. ಹಿಂದೆ ಮುಖ್ಯ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಈ ದೇಶ ಕಂಡ, ಈ ನಾಡು ಕಂಡ ಅದ್ಭುತವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಈ ದೇಶದ ಚರಿತ್ರೆ ಯಾವತ್ತೂ ಕೂಡ ಮರೆಯಕ್ಕಾಗಲ್ಲ ಅಂತ ಕೆಲಸವನ್ನ ಮಾಡಿದ್ದಾರೆ ಕುಮಾರಣ್ಣವರು. ಮತ್ತು ಈಗ ಸನ್ಮಾನ್ಯ ಮೋದಿಯವರ ಒಂದು ಕ್ಯಾಬಿನೆಟ್ನಲ್ಲಿ ಸಂಪುಟ ದರ್ಜೆಯ ಸಚಿವರಾಗಿ ಇವತ್ತು ದೇಶ ಮೆಚ್ಚತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ.